ಶಿವಮೊಗ್ಗ ಜಿಲ್ಲೆಯಲ್ಲಿ ಅಭಿವೃದ್ಧಿ ಅಧಿಕಾರರಾದ BY Raghavendra ಅವರು ನಮ್ಮ ಜಿಲ್ಲೆಗೆ ಅಪಾರವಾದ ಅಭಿವೃದ್ಧಿಯನ್ನು ಮಾಡಿರ್ತಾರೆ. ಮುಖ್ಯವಾದ್ದು ಅದರಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ಏರ್ಪೋರ್ಟ್ ಹಾಗೂ ಶಿವಮೊಗ್ಗ ಜಿಲ್ಲೆಯಲ್ಲಿ ಸೇತುವೆಗಳು, ಮೇಲ್ಸೇತುವೆಗಳು ಇವುಗಳೆಲ್ಲ ತಂದು ಶಾಹಿ ಗಾರ್ಮೆಂಟ್ಸ್ ಅಂತ ಅವ್ರ ತಂದೆಯ ಕಾಲದಲ್ಲಿ ಶಾಹಿ ಗಾರ್ಮೆಂಟ್ಸು, ಇದೆಲ್ಲ ನಮ್ಮ ಜಿಲ್ಲೆಗೆ ತುಂಬ ಅಭಿವೃದ್ಧಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳು, ಅವ್ರ ಕೆಲಸಗಳು. ಆದ್ದರಿಂದ ಈ ಸರಿ ನಾವೆಲ್ಲ BJPಗೆ, ರಾಘವೇಂದ್ರ ಅವರಿಗೆ, ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಅಂತ ಇಚ್ಛೆಪಟ್ಟು ನಾವೆಲ್ಲರೂ ಅವರಿಗೆ ಬೆಂಬಲಿಸೋಣ ಅಂತ ಬೆಂಬಲಿಸ್ತಾ ಇದ್ದೀವಿ ಅಂತಲೂ ಇದರಲ್ಲಿ ಹೇಳ್ತಾ ಇದ್ವಿ. ನಾನು ಈ ತಾಲೂಕಿನ, ಭದ್ರಾವತಿ ತಾಲೂಕಿನ ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷ ಆಗಿರ್ತೀನಿ. ನಾನು ಸಮಾಜ ಅಂತಲ್ಲ, ಎಲ್ಲ ಸಮಾಜದವರು ನಮಗೆ ಅತಿ ವಿಶ್ವಾಸ ತಂದಿದ್ದಾರೆ. ಈ ದೇಶಕ್ಕೆ ಒಂದು ಭದ್ರತೆ ಮತ್ತು ಈ ದೇಶದ ಅಭಿವೃದ್ಧಿಗೋಸ್ಕರ ಮೋದಿಯವರು ಸದೃಢ ಸರ್ಕಾರ ಇರೋದಕ್ಕೋಸ್ಕರ ಮೋದಿಯವರಿಗೆ ಬೆಂಬಲಿಸಬೇಕು ಅಂತ ನಾನು ಎಲ್ಲರನ್ನೂ ಮನವಿ ಮಾಡ್ಕೊಳ್ತೀನಿ. ನಾವು ಮಾಡೋದ್ರ ಜೊತೆಯಲ್ಲಿ ಇದಕ್ಕೆಲ್ಲರೂ BJPನ ಬಲಪಡಿಸಬೇಕು ಅಂತ ಕೇಳ್ಕೊಳ್ತೀನಿ. BY ರಾಘವೇಂದ್ರಗೆ ಕಮಲ ಗುರುತು ಓಟ್ ಕೊಡೋದ್ರ ಮೂಲಕ ಮೋದಿಗೆ ಬಲಪಡಿಸಿ ಸಹಕಾರ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಮೋದಿ ಕೈ ಬಳಸಿ.
VSL MPM ಏನೂ ಕೊಡಲೇ ಇಲ್ವಲ್ಲ ಮತ್ತೆ.
VSL MPM ಅದು ಈಗ ತುಂಬ ಶ್ರಮ ಇದೆ ಮತ್ತು ಶ್ರಮ ಪಟ್ಟಿದ್ದಾರೆ ಈ ಹಿಂದೆ, ಇವತ್ತಿನವರೆಗೂ ಪಡ್ತಾ ಇದ್ದಾರೆ.
ಅವ್ರ ಶ್ರಮ ಭಾರಿ ಇದೆ. ಇವತ್ತಿನವರೆಗೂ ಅದು
ಆದರೆ ಈಗ ಮತ್ತೆ ಸರ್ಕಾರ ಬಂದಾಗ, ಸದೃಢ ಸರ್ಕಾರ ಬಂದಾಗ ಅದನ್ನು ಮತ್ತೆ ಅದ್ರ ಕಡೆ ಗಮನ ತಗೊಂಡು ಅದನ್ನು ಸರಿಯಾಗಿ ಮಾಡಿಕೊಡ್ತಾರೆ ಅಂತ ನಾನು ಯೋಚಿಸ್ತಾ ಇದ್ದೀನಿ.
ಈಗಿರ್ತಕ್ಕಂಥ ಕಾರ್ಯ ಈಗಿರ್ತಕ್ಕಂಥ
BJP government ಇದ್ದಾಗ ಅದು ಮಾರಾಟಕ್ಕೆ ಹೊರಟಿದ್ದು.
BJP government ಇದ್ದಾಗ ಮಾರಕ್ಕೆ ಹೊರಟಿಲ್ಲ. ಅದು BFRI ಅಂತೇಳಿ ಅದು ರಾಷ್ಟ್ರೀಯ ಒಂದು ಕಾರ್ಖಾನೆಗಳ ಒಂದು ಇದು ಒಂದು ಸಮಿತಿ ಅಂತೆ. ಅದಕ್ಕೆ ಹೋಗಿ ಅದನ್ನು ವಾಪಸ್ ತಗೊಂಬರೋದು ಎಷ್ಟು ಕಷ್ಟ, ಎಷ್ಟು ಪ್ರಯತ್ನ ಪಡ್ತಾಯಿದ್ದಾರೆ ಅಂತ ಅದು MP ಅವ್ರಿಗೂ ಗೊತ್ತು, ನಮಗೂ ಗೊತ್ತು. ನಾವೆಲ್ಲ ಜೊತೆಲಿ ಇರೋದ್ರಿಂದ ನಮಗೂ ಗೊತ್ತು ಅದು ಎಷ್ಟು ಕಷ್ಟ ಅಂತ. ಅದು ಒಂದು ತೆಗೆದು ಹಾಕಿದರೆ ಕಾರ್ಖಾನೆ ಉಳಿಸ್ಕೋಬೋದು. ಆಮೇಲೆ ಪ್ರೈವೇಟೇಷನ್ನು ಮಾಡೋದಕ್ಕೋಸ್ಕರ ಎಲ್ಲರೂ ನಮ್ಮ ಭದ್ರಾವತಿ ಎಲ್ಲರೂ ವರ್ತಕರೇ ಇರ್ಬೋದು, ಕಾರ್ಮಿಕರು ಇರ್ಬೋದು, ಎಲ್ಲರೂ ಕೂಡ ಸಹಕಾರ ಮಾಡಿದರೆ ಬೇರೆ ಯಾರಾದರೂ ಬಂದು ಅದನ್ನು ನಡೆಸಿ, ಚೆನ್ನಾಗಿ ನಡೆಸಿ, ಪ್ರೈವೇಟೇಷನ್ ಆದರೆ ನಡೆಸಿದರೆ ಭದ್ರಾವತಿ ಒಂದು ಒಳ್ಳೆಯ ಉತ್ತಮ ಕೈಗಾರಿಕಾ ನಗರ ಆಗೋದ್ರಲ್ಲಿ ಏನು ಅನುಮಾನ ಇಲ್ಲ. ಎಲ್ಲದೂ
ಇಲ್ಲ, ಅದಾನಿ ಅಂಬಾನಿ ಸಾಲನೇ ಕೊಟ್ಟಿದ್ದಾರೆ ಅಷ್ಟೊಂದು ಕೋಟಿಗಟ್ಟಲೆ. VSLಗೆ ಯಾಕೆ ಹಾಕಂತ?
VSL ಹಾಕೋದಕ್ಕೆ ಕೆಲವೊಂದು ಕಾನೂನು ನ್ಯೂನತೆಗಳಿದ್ದಾವೆ. ಅದರಲ್ಲಿ ಕಾನೂನು ನ್ಯೂನತೆಗಳಿದ್ದಾವೆ. ಜಾಗದ ಬಗ್ಗೆ ಮತ್ತು ಮಹಾರಾಜರು ಈ ಕಾರ್ಖಾನೆಗೆ ಬಂಡವಾಳ ಹೂಡಿರೋದು ಎಲ್ಲ ಸಮಸ್ಯೆಗಳಿದ್ದಾವೆ. ಆಮೇಲೆ ಕಾರ್ಖಾನೆಯವರಿಗೆ ಈಗೆಲ್ಲ ಹಿಂದಿನಂಗೆ ಮ್ಯಾನ್ಯುಯಲ್ ಕಾರ್ಖಾನೆಗಳಲ್ಲ, ಆಟೋಮೇಷನ್ ಎಲ್ಲ ಮಾಡರ್ನ್ ಟೆಕ್ನಾಲಜಿ ಇರೋದ್ರಿಂದ ದೊಡ್ಡ ಕೈಗಾರಿಕೆ ಹಾಕಬೇಕು ಅಂದರೆ ಅವರಿಗೆ ಜಾಗ ಅಷ್ಟು ಬೇಕಾಗಲ್ಲ, ಟೌನ್ಶಿಪ್ ಬೇಕಾಗಲ್ಲ. ಏನೋ ಅವ್ರವ್ರಿಗೆ ಸಂಬಂಧಪಟ್ಟಂಥ ಒಂದು ಬೇಡಿಕೆಗಳಿದ್ದಾವೆ. ಅದಕ್ಕೋಸ್ಕರ ಗ್ಲೋಬಲ್ ಟೆಂಡ್ರು 2-3 ಸತಿ ಕರೆದ್ರು ಅದು ಸಕ್ಸಸ್ ಆಗಲಿಲ್ಲ. ಇನ್ನು ಮುಂದಿನ ಪ್ರಯತ್ನ ಮಾಡಬೇಕು. ಆಗ ಆಗಲಿಲ್ಲ ಅಂತೇಳಿ ಬಿಡೋಕ್ಕಾಗಲಿಲ್ಲ, ಆಗೋದಿಲ್ಲ. ಮುಂದೆ ಅಧಿಕಾರ ಬಂದಾಗ ನಿರಂತರ ಶ್ರಮದಿಂದ ಇದು ಆಗುತ್ತೆ. ಭದ್ರಾವತಿ ಒಂದು ಕೈಗಾರಿಕೆ ಒಳ್ಳೆ ಅವ್ರ ತಲೆಯಲ್ಲಿದೆ, ಗಮನದಲ್ಲಿದೆ, ಹಾಗೆ ಆಗುತ್ತೆ ಅಂತ ನಮ್ಮದೊಂದು ವಿಶ್ವಾಸ.